ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಗೊತ್ತೇ ಇದೆ, ಸಮ್ಮರ್ ಹಾಲಿಡೇಸ್ ಬಂತು ಅಂತ ಅಂದರೆ ಸಮ್ಮರ್ ವೆಕೇಷನ್ಗೆ ಹೋಗಬೇಕು ಅಂತ. ಸೊ ಇವತ್ತು ಡೇ ಒನ್ ವೆಕೇಷನ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಇವತ್ತು ಡೇ ಒನ್ ವೆಕೇಷನ್ಗೆ ಒಂದು ರೆಸಾರ್ಟ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರೋದು. ಸೊ ಯಾವ ರೆಸಾರ್ಟು ಏನು ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಯಾಕಂತಂದರೆ ನನ್ನ ವೀಡಿಯೋಸ್ ಆಲ್ಮೋಸ್ಟ್ ಒಂದು eighty to seventy to eighty percent ನಮ್ಮ ಕರ್ನಾಟಕದಲ್ಲಿ ಲೇಡೀಸ್ ನೋಡ್ತಾ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಕೂಡ ಒಂದು ಫ್ಯಾಮಿಲಿ ವ್ಲಾಗ್ ಅನ್ನೋದು ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ನಾನು ಮತ್ತು ನನ್ನ ಮಕ್ಕಳು ಎಲ್ಲ ಹೇಗೆ ಹೇಗೆಲ್ಲ ರೆಡಿಯಾಗಿದ್ದೀವಿ ಅಂತ ನಾನು ತೋರಿಸ್ದೆ. ಆಮೇಲೆ ಇನ್ನೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಗೆಟ್ ರೆಡಿ ವಿತ್ ಮೀ ಅಂತ. ಸೊ ಅದರಲ್ಲಿ ಹೇಗೆ ಹೇಗೆಲ್ಲ ರೆಡಿ ಆದೆ ಅನ್ನೋದನ್ನ ಹೇಳ್ತೀನಿ. ಅದಾದಮೇಲೆ ಮಕ್ಕಳಿಗೆ ಅಂತಲೇ ಒಂದು ಸಪ್ರೇಟ್ ಒಂದು ಬ್ಯಾಗ್ನ ಇಟ್ಕೋತಾ ಇದ್ದೀನಿ, ಹ್ಯಾಂಡಿಯಾಗಿರುವಂಥದ್ದು. ಅಂದರೆ ಕೈ ಹಾಕಿದ ತಕ್ಷಣವೇ ಸಿಗುವಂಥದ್ದನ್ನ ಒಂದು ಬ್ಯಾಗನ್ನ ಇಟ್ಕೋತಾ ಇದ್ದೀನಿ. ಅದರಲ್ಲಿ ಚಾರ್ಜರ್ಗಳು, ವಾಟ್ರ್ ಬಾಟ್ಲು, ಟ್ಯಾಬ್ಲೆಟು, ಹಾಗೆ ಮಕ್ಕಳ ಮೆಡಿಸಿನ್ನು, ಮೇಯ್ನಾಗಿ ಮಕ್ಕಳ ಮೆಡಿಸಿನ್ನು, ಹಾಗೆ ಎಮರ್ಜೆನ್ಸಿ ಏನಾದ್ರು ಫುಡ್ ಬೇಕಿದ್ದರೆ ಈ ಲೆಫ್ಟ್ ಸೈಡಲ್ಲಿ ನನ್ನ ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಆ ಒಂದು ಇದರಲ್ಲಿ ಹ್ಯಾಂಡಿ ಬ್ಯಾಗಲ್ಲಿ ನಾನು ಅದನ್ನ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಿಟ್ ಏನಿದೆ ಅದರಲ್ಲಿ ಅದರಲ್ಲಿ ನಾನು ಕ್ಲಾತ್ಸ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಎಮರ್ಜೆನ್ಸಿ ವಾಟರ್ನ ಇಟ್ಕೊಂಡಿದ್ದೀನಿ ಜರ್ನಿಗಷ್ಟೇ. ಸೊ ಅಲ್ಲಿ ಕುಡಿಯೋ ನೀರೆಲ್ಲ ಸಿಗುತ್ತೆ. ಸೊ ಹೋಗೋ ಅಷ್ಟರಲ್ಲಿ ಆ್ಯಕ್ಚುಲಿ ಟಿಫನ್ಗೆ ಹೋಗಬೇಕು ಅಂತ ಇತ್ತು. ಸೊ ಟಿಫನ್ಗೆ ಹೋಗೋಕೆ ಆಗಲಿಲ್ಲ, ಟೈಮಿಂಗ್ಸು ಸೆಟ್ ಆಗಲಿಲ್ಲ. ಸೊ ಬೆಳಿಗ್ಗೆನೇ ಅಮ್ಮ ಚಿತ್ರಾನ್ನ ಮಾಡಿದರು. ಎಲ್ಲರೂ ಕೂಡ ತಿಂದು ಮಕ್ಕಳನ್ನೆಲ್ಲ ಹಸ್ಬೆಂಡ್ ರೆಡಿ ಮಾಡ್ತಾ ಇದ್ದಾರೆ. ಸೊ ಹಸ್ಬೆಂಡು ನಾವು ಅಷ್ಟರಲ್ಲಿ ನಮ್ಮಮ್ಮ ಗ್ಯಾಪಲ್ಲೇ ಪೂಜೆನೂ ಕೂಡ ಮುಗಿಸ್ಕೊಂಡೇ ಬಿಟ್ಟರು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ. ಸೊ ಏನಾಗಲಿ ಬಿಡಲಿ, ನಮ್ಮಮ್ಮ ಪೂಜೆ ಒಂದು ಮಾಡೇ ಮಾಡ್ತಾರೆ. ಅದು ಆರು ಗಂಟೆಗೆ ಆಗಲಿ ಹತ್ತು ಗಂಟೆಗೆ ಆಗಲಿ ಪೂಜೆ ಒಂದು ಮುಗಿಸಿ ಆಮೇಲೆ ನಮ್ಮಮ್ಮನ ನೆಕ್ಸ್ಟ್ ಕೆಲಸ. ಸೊ ಪೂಜೆ ಎಲ್ಲ ಮಾಡಾದಮೇಲೆ ಹೊರಡ್ತಾ ಇದ್ದೀವಿ. ಸೊ ಹೊರಡೋ ಒಂದು ಮಿಡಲ್ ಮಿಡಲಲ್ಲಿ ಅಂದರೆ ನಾವು ಯಾರ್ಯಾರು ಹೊರಡ್ತಾ ಇದ್ದೀವಿ ಅಂತ ಅಂದರೆ ನಮ್ಮ ಒಂದು ಲಿಮಿಟೆಡ್ ಫ್ಯಾಮಿಲಿ ಅಂತ ಅಂದರೆ ತಪ್ಪಾಗಲ್ಲ. ನಮ್ಮ ಸಿಸ್ಟರ್ ಮನೆ, ಅವರ ಕೋ ಕೋ ಸಿಸ್ಟರ್ ಅವರ ಮಕ್ಕಳು, ಹಾಗೆ ನನ್ನ ಸಿಸ್ಟರ್, ಭಾವ, ಮಗು, ಹಾಗೆ ನಾನು, ನನ್ನ ತಂಗಿ, ಅಮ್ಮ, ನನ್ನ ಮಕ್ ನಮ್ಮ ಮಕ್ಕಳು. ಸೊ ಇಷ್ಟು ಜನ ಹೊರಡ್ತಾ ಇದ್ದೀವಿ. ಸೊ ಫೈನಲಿ ಹೊರಟಿದ್ದಾಯಿತು. ನಮ್ಮ ಅಕ್ಕ ಭಾವನೂ ಕೂಡ ಬಂದಿದ್ದಾರೆ, ಅವರು ಮಕ್ಕಳು, ಹಾಗೆ ನಾನು, ಮಕ್ಕಳು ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಕಂಫರ್ಟಬಲಾಗಿ ಕಂಫರ್ಟಬಲಾಗಿ ಹೋಗೋಣ ಅಂತ ನಾಲ್ಕು ನಾಲ್ಕು ಜನ, ಎರಡೂ ಇದರಲ್ಲಿ ನಾಲ್ಕು ನಾಲ್ಕು ಜನ ದೊಡ್ಡವರು, ಇಬ್ಬಿಬ್ಬರು ಮಕ್ಕಳು. ಸೊ ಮಗಳು ನನ್ನ ಹತ್ರ ಬಂದಳು, ನಮ್ಮ ಅಕ್ಕನ ಮಗಳು. ಸೊ ನನ್ನ ಮಗಳು, ನಮ್ಮ ಅಕ್ಕನ ಮಗಳು ನನ್ನ ಹತ್ರ. ಸೊ ಅಲ್ಲಿ ನನ್ನ ಮಗ ಮತ್ತು ಇನ್ನೊಬ್ಬ ಅವರ ಕೋ ಸಿಸ್ಟರ್ ಒಬ್ಬರು ಮಗ ಅವರಲ್ಲಿ. ಸೊ ಕಿಡ್ಸ್ ಎಲ್ಲ ಅಲ್ಲಿ ಹೋಗಿದ್ದಾರೆ, ಬಟ್ ಇವರಿಬ್ಬರು ಕಿರ್ಚಾಡ್ತಾರೆ ಅಂತ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಫೈನಲಿ ಹೊರಟಿದ್ದಾಯಿತು. ನಮ್ಮ ಕಾರಲ್ಲಿ ಹಸ್ಬೆಂಡ್, ನಾನು, ನನ್ನ ಮಗಳು, ನಮ್ಮ ಅಕ್ಕ ಮಗಳು, ಅಮ್ಮ, ನನ್ನ ಸಿಸ್ಟರ್, ಇಷ್ಟು ಜನ ಹೋದ್ವಿ. ಅವ್ರದ್ರಲ್ಲಿ ಕಿಡ್ಸ್ ಒಂದು ಇದೇ ಇದೆ, ಗ್ರೂಪೇ ಇದೆ.
ಫೈನಲಿ ಹೊರಟಿದ್ದಾಯಿತು. ಫೈನಲಿ ಹೊರಟಿದ್ದಾದಮೇಲೆ ಆನ್ the way Balupete ಸಿಗುತ್ತೆ. ಸೊ ಬಾಳುಪೇಟೆ ಎಲ್ಲ ಆದಮೇಲೆ ಸಕಲೇಶ್ಪುರ. ಸಕಲೇಶ್ಪುರ ಅಂತಿದ್ದಂಗೆ ನಿಮ್ಗೆ ಈಗಾಗಲೇ ಒಂದು ಚಿಕ್ಕ ಕ್ಲೂ ಗೊತ್ತಾಗಿರ್ಬೋದು. ಎಸ್, ಹೌದು. ಸೊ ನಾನಿಲ್ಲಿ ಏನು ರೈಟ್ ಸೈಡ್ ತೋರಿಸ್ತಾ ಇದ್ದೀನಲ್ಲ, ಅದೇ ನಾವು ಮದುವೆ ಆಗಿದ್ದಂತಹ ಒಂದು ಚೌಟ್ರಿ, ಎಮ್ ಕೆ ಕನ್ವೆನ್ಷನ್ ಹಾಲ್ ಅಂತ. ಸೊ ನಮ್ಮ ಒಂದು ಹಾಸನಲ್ಲಿ ಅದಿರೋದು. ಸೊ ಅದೆಲ್ಲ ಆದಮೇಲೆ ಬಾಳ್ಳುಪೇಟೆ ರೋಡ್ ಇದು. ಹೋಗಾದ್ಮೇಲೆ ನಿಮ್ಗೆ ಆಲ್ಮೋಸ್ಟ್ ಒಂದು ಐಡಿಯಾ ಸಿಕ್ಕಿರುತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ಎಸ್, ಹೌದು, ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ರೆಸಾರ್ಟಲ್ಲಿ ಫುಲ್ ಮಸ್ತಿ ಮೋಜು ಮಾಡಿಕೊಂಡು, ಸಮ್ಮರೆಲ್ಲ ಆಲ್ಮೋಸ್ಟ್ ಒಂಥರ ಧಗೆ ಧಗೆ ಜಾಸ್ತಿ ಇದೆ. ಸೊ ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಆನ್ the way ಅಲ್ಲಿ ಸ್ವಲ್ಪ ಪುಟ್ಟ ಶಾಪಿಂಗ್ ಇತ್ತು, ಅಲ್ಲಿ ಕೂಡ ಶಾಪಿಂಗ್ ಎಲ್ಲ ಮಾಡಿ, ಅಲ್ಲಿ ಮಕ್ಕಳು ಅಲ್ಲೂ ಕೂಡ ಒಬ್ಬರು ಮಗು, ಇಬ್ಬರು ಮಕ್ಕಳು ಬರೋರಿದ್ದರು. ಸೊ ಅಲ್ಲೂ ಕೂಡ ಕರ್ಕೊಂಡು ಹೊರಡ್ತಾ ಇದ್ದೀವಿ. ಬಟ್ ರೆಸಾರ್ಟ್ಗೆ ರೋಡ್ ಮಾತ್ರ ತುಂಬ ಕಂಜೆಸ್ಟೆಡ್ ಆಗಿ ಇತ್ತು. ಹೋಗ್ಬೇಕಾದ್ರೆ ಇದು ಏನಪ್ಪ ಇಂಥ ರೋಡ್ ಇದೆ ಅಂತ ಅನ್ನಿಸ್ತಿತ್ತು. ಬಟ್ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಮಸ್ತ್ ಮಜಾ ಮಾಡ್ತಾ ಇದ್ದೀವಿ. ನಾನು ಮಾತ್ರ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಇನ್ನೂ ಬರ್ತಾ ಹೋಗುತ್ತೆ. ಇದು ಜಸ್ಟ್ ಹೋಗ್ತಾ ಇರುವಂಥ ರೂಟನ್ನು ನಾನು ನಿಮಗೆ ಹಾಕಿದ್ದೀನಿ. ಸೊ ಇಲ್ಲಿ ಬಂತು ಅಂತ ಅಂದರೆ ಈ ಥರನೇ ರೋಡು ಆಲ್ಮೋಸ್ಟ್. ಎಂಟ್ರೆನ್ಸ್ ಇದು, ರೆಸಾರ್ಟ್ನ ಎಂಟ್ರೆನ್ಸ್ ಎಂಟ್ರೆನ್ಸ್ ಇದಾಗಿದೆ. ಸೊ ಆಲ್ಮೋಸ್ಟ್ ತುಂಬ ಜನ, ನಾವು ಜನ ಇಷ್ಟು ದೂರ ಬಂದು ಎನ್ವೈರ್ನಮೆಂಟ್ನ ಎಂಜಾಯ್ ಮಾಡ್ತಾರಾ ಅಂತ ಅನ್ನಿಸ್ತಿತ್ತು. ಬಟ್ ಇಲ್ಲ, ಆ್ಯಕ್ಚುಲಿ ಜನಗಳು ಸಿಟಿಯಿಂದ ಹೊರಗಡೆ ಬರೋಕ್ಕೆ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ಫೇವ್ರೆಟ್ ಅಣ್ಣ ಬಂದೇ ಬಿಟ್ಟ. ಅವನು ಶಾಶ್ವತ್ ಅಂತ. ಸೊ ಅವನಿಗೆ ನನ್ನ ತಂಗಿ ಕಂಡ್ರೆ ತುಂಬ ಇಷ್ಟ, ಇವಳಿಗೂ ಅಷ್ಟೇ ಅವ್ರ ಕಂಡ್ರೆ ತುಂಬ ಇಷ್ಟ. ಇವಳು ಅಡ್ಜಸ್ಟ್ ಆಗೋದೇ ಅವ್ರೊಬ್ಬರ ಹತ್ರ ಅಷ್ಟೇ. ಸೊ ಅವಳು ಹೋದ್ಲು, ಅವಳ ಒಂದು ಕಡೆ ಜಂಪ್ ಆದ್ಲು. ಮಕ್ಕಳದೊಂದು ತಲೆನೋವಿಲ್ಲ ಅಂದರೆ ನಾವು ಕೂಡ ಆರಾಮಾಗಿ ಇರ್ಬೋದು ಅಂತ ಅಂದರೆ ತಪ್ಪಾಗಲ್ಲ. ಸೊ ಎಲ್ಲರೂ ಕೂಡ ಹೋದ್ವಿ. ಸೊ ಹೋದಾದಮೇಲೆ ಎಂಟ್ರೆನ್ಸ್ ಆ್ಯಂಬಿಯನ್ಸ್ ಹಿಂಗಿದೆ. ಸೊ ಕಂಪ್ಲೀಟ್ ಸ್ಟಾರ್ಟಿಂಗಿಂದನೂ ನಾನೊಂದು ವೀಡಿಯೋನ ಹಾಕ್ತೀನಿ, ಹೆಂಗೆಂಗಿದೆ ಏನು ಅಂತ. ಬಟ್ ನಾವು ಹೋಗಿದ ತಕ್ಷಣವೇ ಇದಾಗಿತ್ತು. ನಾವು ಟೈಮಿಂಗ್ಸ್ ಹೇಳಿರಲಿಲ್ಲ ಅವ್ರಿಗೆ. ಸೊ ಹಾಗಾಗಿ ಸ್ವಲ್ಪ ರೂಮ್ ವೆಕೇಟ್ ಆಗಿತ್ತಲ್ಲ, ಸೊ ಅದನ್ನು ಇನ್ನು ಕ್ಲೀನ್ ಮಾಡಿರಲಿಲ್ಲ. ಸೊ ಕ್ಲೀನ್ ಮಾಡೋಕ್ಕೆ ಅಂತ ನಮಗೆ ಒಂದು welcome drink ಕೊಟ್ಟಿದ್ದರು. ಸೊ welcome drink ಕೊಟ್ಟಾಗ ನಾವಲ್ಲಿ ಜಸ್ಟ್ ಅದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ತಗೋತಾ ಇದ್ವಿ ಅಷ್ಟೇ. ಸೊ ಇದಾಗಿತ್ತು ಫಸ್ಟ್ ವ್ಲಾಗ್. ಅಂದರೆ ನಾವು ಎಂಟ್ರಿ ಆದ ತಕ್ಷಣವೇ ಇದ್ದಂತಹ ಒಂದು ವಿಡಿಯೋ ಇದಾಗಿತ್ತು. ಸೊ ಅದಾದಮೇಲೆ ಒಂದು ಭರ್ಜರಿ ಊಟ ಬೇಟೆ ಆಡಿದ್ವಿ. ಊಟಕ್ಕೆ ನಾನ್ ವೆಜ್ಜು ವೆಜ್ಜು ಎರಡೂ ಕೂಡ ಇತ್ತು. ನಾನ್ ವೆಜ್ಜಲ್ಲಿ ಚಿಕನ್, ಚಿಲ್ಲಿ ಚಿಕನ್ನ ಮತ್ತು ಚಾಪ್ಸ್ ಇತ್ತು. ಸೊ ಅದಾದಮೇಲೆ ರಸಮ್ ಮತ್ತು ಸೊಪ್ಪಿನ ಸಾರು ಸೂಪರಾಗಿತ್ತು. ಇದು ಬಂತು ಅಂತ ಅಂದರೆ ಪನ್ನೀರ್ ಮತ್ತು ಮಟರ್ದೇನೋ ಒಂದು ಸ್ವಲ್ಪ ಗ್ರೇವಿ ಥರ ಇತ್ತು. ಆಮೇಲೆ ರೈಸ್, ಪಾಪಡ್ಡು, ಆಮೇಲೆ ಸಲಾಡ್ಸು ಇಷ್ಟಿತ್ತು ಅಷ್ಟೆ. ಸೊ ಇಷ್ಟ ಆದಮೇಲೆ ಇವತ್ತಿನ ಒಂದು ಲಂಚ್ ಇಷ್ಟ ಆಗಿತ್ತು. ನೆಕ್ಸ್ಟ್ ಎಂಜಾಯ್ಮೆಂಟ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. Stay tuned for the next video ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.